ವೇದಿಕೆಯ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಶ್ರೀ ದುರ್ಗಾ ಫೌಂಡೇಶನ್ಸ್ನವರ ಪ್ರತಿ ವರ್ಷದ ಕಾಯಕದಂತೆ ಈ ವರ್ಷವೂ ಕೂಡ ತಮ್ಮ ಕ್ಷೇತ್ರಗಳಲ್ಲಿ ಸಾಧನೆಗೈದಂತಹ ಅನೇಕ ಸಾಧಕರಿಗೆ ಒಂದು ವೇದಿಕೆಯಲ್ಲಿ ಸನ್ಮಾನವನ್ನ ನೀಡುವಂತಹ ಕೈಂಕರ್ಯದ ಜೊತೆಗೆ ಅವರ ಐದನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭವನ್ನ ಇಂದು ಹಮ್ಮಿಕೊಂಡಿದ್ದಾರೆ. ಕಾರ್ಯಕ್ರಮಕ್ಕೆ ಆಗಮಿಸಿರುವ ಗಣ್ಯರನ್ನ ಇದೀಗ ವೇದಿಕೆಗೆ ಬರಮಾಡಿಕೊಳ್ಳುವಂತಹ ಸಮಯ.
ಸಂಸ್ಕಾರದ ಪ್ರತೀಕ ಅಂತಾನೆ ಹೇಳ್ಬೋದು. ಮೂರು ಬಾರಿ World Wide Book of Records ಪುರಸ್ಕಾರಕ್ಕೆ ಭಾಜನರಾಗಿದ್ದಾಳೆ. ತನ್ನ ಐದು ವರ್ಷದಲ್ಲಿಯೇ ಭಗವದ್ಗೀತೆಯ ಎಲ್ಲ ಶ್ಲೋಕಗಳನ್ನ ಕಲಿತು ಒಂದು ಎಲ್ಲ ಹಿರಿಯರಿಗೆ ಅಶ್- ಕಿರಿಯರಿಗೆ ಅಷ್ಟೇ ಅಲ್ಲದೆ ಎಲ್ಲ ಹಿರಿಯರಿಗೂ ಕೂಡ ಒಂದು ಮಾದರಿಯಾಗಿ ಹೊರಹೊಮ್ಮಿದ್ದಾಳೆ ಈ ಬಾಲಕಿ. ಈಗ ನಮ್ಮೆಲ್ಲರಿಗೋಸ್ಕರ ಶ್ಲೋಕ ಪಠಣೆಯನ್ನ ಮಾಡಲಿದ್ದಾರೆ. ತಮ್ಮೆಲ್ಲರ ಜೋರಾದ ಚಪ್ಪಾಳೆಯ ಮೂಲಕ ಅವರನ್ನ ಸ್ವಾಗತಿಸೋಣ.
ಹರಿ ಓಂ. ಜೈ ಶ್ರೀ ಕೃಷ್ಣ, ಜೈ ಶ್ರೀರಾಮ್. ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಾಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ನಮಸ್ತೆ ಶಾರದೆ ದೇವಿ ಕಾಶ್ಮೀರಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾ ಬುದ್ಧಿಂ ಚ ದೇಹಿ ಮೇ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಈ ಸುಂದರ ಬೆಳಗಿನ ಶ್ರೀಮತಿ ರೇಖಾ ಶ್ರೀನಿವಾಸ್ ರವರ ಸಂಸ್ಥೆಯಾದ ಶ್ರೀ ದುರ್ಗಾ ಫೌಂಡೇಶನ್ನ ಐದನೇ ವಾರ್ಷಿಕೋತ್ಸವದ ಭವ್ಯ ಸಮಾರಂಭದಲ್ಲಿ ವೇದಿಕೆಯ ಮೇಲೆ ಉಪಸ್ಥಿತರಿರುವ ಪೂ ಗಣ್ಯ ಅಭ್ಯಾಗತರು ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಉಪಸ್ಥಿತರಿರುವ ಪೂಜ್ಯ ಗುರು ಹಿರಿಯರೆಲ್ಲರಿಗೂ ವೈನವಿ ಬಿಸಿ ಮಾಡುವ ಭಕ್ತಿಪೂರ್ವಕ ಪ್ರಣಾಮಗಳು.
ಶ್ರೀ ದುರ್ಗಾ ಫೌಂಡೇಶನ್ ಟ್ರಸ್ಟ್ ಸಂಸ್ಥೆಗೆ ಜನ್ಮದಿನದ ಶುಭಾಶಯಗಳು. ಇದೀಗ ಶ್ರೀಮದ್ ಭಗವದ್ಗೀತೆಯ ಒಂಬತ್ತನೇ ಅಧ್ಯಾಯದ ಕೆಲವು ಶ್ಲೋಕಗಳನ್ನು ಪಠಿಸುತ್ತೇನೆ. ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಅಥ ಶ್ರೀಮದ್ಭಗವದ್ಗೀತಾ ನವಮೋಧ್ಯಾಯಃ ರಾಜವಿದ್ಯಾ ರಾಜಗುಹ್ಯಯೋಗಃ. ಶ್ರೀಭಗವಾನುವಾಚ ಇದಂ ತು ತೇ ಗುಹ್ಯತಮಂ ಪ್ರವಕ್ಷ್ಯಾಮ್ಯನಸೂಯವೇ ಜ್ಞಾನಂ ವಿಜ್ಞಾನಸಹಿತಂ ಯಜ್ಞಾತ್ವಾ ಮೋಕ್ಷಸೇ ಶುಭಾತ್. ರಾಜವಿದ್ಯಾ ರಾಜಗುಹ್ಯಂ ಪವಿತ್ರಮಿದಮುತ್ತಮಂ ಪ್ರತ್ಯಕ್ಷಾವಗಮಂ ಧರ್ಮ್ಯಂ ಸುಸುಖಂ ಕರ್ತೃಮವ್ಯಯಂ. ಅಶ್ರದ್ಧದಾನಾಃ ಪುರುಷಾಃ ಧರ್ಮಸ್ಯಾಸ್ಯ ಪರಂತಪ ಅಪ್ರಾಪ್ಯ ಮಾಂ ನಿವರ್ತಂತೆ ಮೃತ್ಯುಸಂಸಾರ ವರ್ತ್ಮನಿ. ಮಯಾ ತತಮಿದಂ ಸರ್ವಂ ಜಗದವ್ಯಕ್ತಮೂರ್ತಿನಾ ಮತ್ಸ್ಥಾನಿ ಸರ್ವಭೂತಾನಿ ನ ಚಾಹಂ ತೇಷ್ವವಸ್ಥಿತಃ. ನ ಚ ಮಾಂ ತಾನಿ ಕರ್ಮಾಣಿ ನಿಬಧ್ನಂತಿ ಧನಂಜಯ. ಉದಾಸೀನವದಾಸೀನಂ ಅಸಕ್ತಂ ತೇಷು ಕರ್ಮಸು. ಮಯಾಧ್ಯಕ್ಷೇಣ ಪ್ರಕೃತಿಃ ಸೂಯತೆ ಸಚರಾಚರಂ. ಹೇತುನಾನೇನ ಕೌಂತೇಯ ಜಗದ್ವಿಪರಿವರ್ತತೆ. ಅವಜಾನಂತಿ ಮಾಮೂಢಾಃ ಮಾನುಷೀಂ ತನುಮಾಶ್ರಿತಂ. ಪರಂ ಭಾವಮಜಾನन्तಃ ಮಮ ಭೂತಮಹೇಶ್ವರಂ. ಓಂ ತತ್ಸದಿತಿ ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೇ ರಾಜವಿದ್ಯಾ ರಾಜಗುಹ್ಯಯೋಗೋ ನಾಮ ನವಮೋऽಧ್ಯಾಯಃ.
ನಾವೆಲ್ಲ ಮಕ್ಕಳು ಇದೇ ತರ ಭಗವದ್ಗೀತೆ ಸ್ಟಡಿ ಮಾಡಿಬಿಟ್ರೆ ಏನು ಸಾರ್ಥಕ ಆಯಿತು. ಪುಟ್ಟ, ಕಂಗ್ರ್ಯಾಚುಲೇಷನ್, ದೇವ್ರು ಒಳ್ಳೇದು ಮಾಡಲಿ. ನೀನೊಂದು ಅದ್ಭುತ ಪ್ರತಿಭೆ ನೀನು, ಆಯ್ತಾ? ದೇವ್ರು ಒಳ್ಳೇದು ಮಾಡಿ. ಜೋರಾಗಿ ಚಪ್ಪಾಳೆ ಕೊಡೋಣ ಬಂಧುಗಳೇ. ಎಸ್, ಅದು ಎಷ್ಟು ಸ್ಪಷ್ಟವಾದ ಉಚ್ಚಾರ ನೋಡು, ಸಾರ್ಥಕ ಆಯ್ತಮ್ಮ.
ಭಗವದ್ಗೀತೆಯ ಹದಿನೆಂಟು ಅಧ್ಯಾಯಗಳ ಏಳ್ನೂರು ಶ್ಲೋಕಗಳನ್ನ ಆ ನಿರರ್ಗಳವಾಗಿ ಅವಳು ಹೇಳ್ತಾಳೆ ಅಂತ ಹೇಳಿ ಅವರ ಪೋಷಕರು ಹೇಳ್ತಿದ್ದಾರೆ.
ದೇವ್ರು ಒಳ್ಳೇದು ಮಾಡಿ. ಆಮೇಲೆ ನೀನು ಕಂಟಿನ್ಯೂ ಮಾಡು, ಆಯ್ತಾ? ಆಮೇಲೆ ಕಂಟಿನ್ಯೂ.
ನಾನು ಕೂಡ ಶಿಕ್ಷಕಿಯಾಗಿ ನನ್ನ ಶಾಲೆಯಲ್ಲಿ ನಾನು ಕೂಡ ಭಗವದ್ಗೀತೆಯನ್ನ ಮಕ್ಕಳಿಗೆ ಹೇಳ್ಕೊಡ್ತೇನೆ. ಆದ್ರೆ ಇಷ್ಟು ಸ್ಪಷ್ಟವಾಗಿ ಹೇಳುವಂತಹ ಮಕ್ಕಳು ತುಂಬಾ ಕಮ್ಮಿ. ಅಂಥದ್ರಲ್ಲಿ ನಮ್ಮ ವೈನವಿಯವರು ಅತ್ಯಂತ ಅದ್ಭುತವಾಗಿ ಶ್ಲೋಕವನ್ನ ಕಂಠಸ್ಥವನ್ನ ಮಾಡಿ ಇವತ್ತು ನಮ್ಮ ಮುಂದೆ ಪಠಿಸಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ನಾವೆಲ್ಲರೂ ಅಭಿನಂದಿಸೋಣ. ನಮ್ಮ ಸಂಸ್ಕೃತಿ, ನಮ್ಮ ಕೈಂಕರ್ಯವನ್ನ ಮುಂದುವರಿಸಲಿಕ್ಕೆ ಅವರ ಪೋಷಕರು ಅವರೊಂದಿಗೆ ಕೈ ಜೋಡಿಸಿದ್ದಾರೆ. ಪೋಷಕರು ಮನಸ್ಸು ಮಾಡದೆ ಹೋದ್ರೆ ಖಂಡಿತವಾಗ್ಲೂ ಈ ಬಾಲಕಿ ಈ ಶ್ಲೋಕಗಳನ್ನ ಕಲಿಯುವಲ್ಲಿ ಸಾಧ್ಯನೇ ಆಗ್ತಿರ್ಲಿಲ್ಲ. ಅವರ ಪೋಷಕರಿಗೂ ಕೂಡ ಒಂದು ಜೋರಾದ ಚಪ್ಪಾಳೆ ಖಂಡಿತ ಬರಲೇಬೇಕು.
ಇದು ನಮ್ಮ ಸಂಸ್ಕೃತಿ. ಹಾ? ಬಹಳ ಸಂತೋಷ. ಬನ್ನಿ.
ನಮ್ಮ ಸಂಸ್ಕೃತಿ, ನಮ್ಮ ಸನಾತನ ಧರ್ಮದ ಮುಂದಿನ ಪೀಳಿಗೆಗೆ ವೈಷ್ಣವಿ ಮುಂದುವರಿಸ್ತಾಳೆ ಅನ್ನೋದು.